ಕುರಿದೊಡ್ಡಿ ಪಡಸಾಲೆ eegidenta saale ಆಗ್ಯವ ಕುರಿದೊಡ್ಡಿ ಪಡಸಾಲೆ. eegidenta saale ಆಗ್ಯವ ಕುರಿದೊಡ್ಡಿ ಪಡಸಾಲೆ. ಇನ್ಸ್ಪೆಕ್ಟರ್ ಶಾಲೆಗೆ ಬಂದು ಪ್ರಶ್ನೆಯೊಂದ ಕೇಳ್ತಾರ.
ಹಾ ಹಾ
ಇನ್ಸ್ಪೆಕ್ಟರ್ ಶಾಲೆಗೆ ಬಂದು ಪ್ರಶ್ನೆಯೊಂದ ಕೇಳ್ತಾರ, ದ್ರೌಪದಿ ಸೀರೆ ಸೆಳೆದೋರು ಯಾರಂತ.
ಹೌದಾ?
ಏ ದ್ರೌಪದಿ ಸೀರೆ ಸೆಳೆದೋರು ಯಾರಂತ.
ಇದು ಆ್ಯಕ್ಚುಲಿ ಲಾವಣಿ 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 ಅಂತ ಹೇಳ್ತಾರೆ.
ಏ ಮುಂದೆ ಕೂತ ಹುಡುಗಿಯರೆಲ್ಲ ಸುಮ್ಮನೆ ಕುಳಿತಾರ, ಮುಂದೆ ಕೂತ ಹುಡುಗಿಯರೆಲ್ಲ ಸುಮ್ಮನೆ ಕುಳಿತಾರ.
ಅಂದ್ರೆ ಅವತ್ತು ಹೇಳಗಂತ ಯಾರು ಹಾ ಅಂತ ಹೇಳತ್ತೆ.
ತಮಗೆ ಯಾಕೆ ಬೇಕಂತ ಉತ್ತರ ಹೇಳುದು, ತಮಗೆ ಯಾಕೆ ಬೇಕಂತ.
ಹೌದೌದು, ಸರಿ ಸರಿ.
eegidenta saale ಆಗ್ಯವ ಕುರಿದೊಡ್ಡಿ ಪಡಸಾಲೆ.
ಯಾರು ಕಂಬಲ್ಲ
eegidenta saale ಆಗ್ಯವ ಕುರಿದೊಡ್ಡಿ ಪಡಸಾಲೆ.
ನೀವೆಲ್ಲ ಅಲ್ಲಿ ಕುತ್ಕೊಂಡಿದ್ರಿ ಮಾರ್ರೆ.
ಇನ್ಸ್ಪೆಕ್ಟರ್ ಆಗ ಹಿಂದ್ಗಡೆ ತಿರುಗಿ ಗುಂಡ ಎನ್ನುವಾಗ ಹೇಳೆಂದ. ಇನ್ಸ್ಪೆಕ್ಟರ್ ಆಗ ಹುಡುಗರ ಕಡೆ ತಿರುಗಿ ಗುಂಡ ಎನ್ನುವಾಗ ಹೇಳೆಂದ. ಗುಂಡ ಎದ್ದು ನಿಂತು ಚಡ್ಡಿ ಎಳೆದುಕೊಂಡು, ಏ ಗುಂಡ ಎದ್ದು ನಿಂತು ಚಡ್ಡಿ ಎಳೆದುಕೊಂಡು ನಾನೇನಲ್ರಿ ಅಂತಂದ.
ಹಾ, ಹೌದಪ್ಪ, ಸರಿ ಐತಿ,
eegidenta saale ಆಗ್ಯವ ಕುರಿದೊಡ್ಡಿ ಪಡಸಾಲೆ.
ಸರಿ.
eegidenta saale ಆಗ್ಯವ ಕುರಿದೊಡ್ಡಿ ಪಡಸಾಲೆ.
ಸಂಡೆ ಈ ನಮಗೆ ವಿಡಿಯೋ
ಇನ್ಸ್ಪೆಕ್ಟರ್ ಆಗ ಮಾಸ್ತರ್ ಕಡೆ ಕೇಳ್ಯಾರ, ಇನ್ಸ್ಪೆಕ್ಟರ್ ಆಗ ಟೀಚರ್ ಕಡೆ ಕೇಳ್ಯಾರ, ದ್ರೌಪದಿ ಸೀರೆ ಸೆಳೆದೋರ್ ಯಾರ್ರಿ, ದ್ರೌಪದಿ ಸೀರೆ ಸೆಳೆದೋರ್ ಯಾರ್ರಿ. ಮಾಸ್ತರ್ ಆಗ ಫಜೀತಿ ತಂದುಕೊಂಡು, ಇನ್ಸ್ ಮಾಸ್ತರ್ ಆಗ ಫಜೀತಿ ತಂದುಕೊಂಡು ಹೆಡ್ ಮಾಸ್ಟರ್ ಇರಬೇಕ್ರಿ ಅಂತಂದ. eegidenta saale ಆಗ್ಯವ ಕುರಿದೊಡ್ಡಿ ಪಡಸಾಲೆ.
eegidenta ಶಾಲೆ.
ಒಂದೇ ಒಂದು
eegidenta saale ಆಗ್ಯವ ಕುರಿದೊಡ್ಡಿ ಪಡಸಾಲೆ. ಎಲ್ಲರೂ ಸೇರಿ ಹೆಡ್ ಮಾಸ್ಟರ್ ಕೇಳ್ಯಾರ, ಎಲ್ಲರೂ ಕೂಡಿ ಹೆಡ್ ಮಾಸ್ಟರ್ ಕೇಳ್ಯಾರ, ದ್ರೌಪದಿ ಸೀರೆ ಸೆಳೆದೋರ್ ಯಾರ್ರಿ, ದ್ರೌಪದಿ ಸೀರೆ ಸೆಳೆದೋರ್ ಯಾರ್ರಿ.
ಯಾರು?
ಹೆಡ್ ಮಾಸ್ಟರ್ ಆಗ ತಲೆ ಕೆದರಿಕೊಂಡು, ಹೆಡ್ ಮಾಸ್ಟರ್ ಆಗ ತಲೆ ಕೆದರಿಕೊಂಡು ಹೌದ್ರಿ ನಾನೇ ಸೆಳೆದಿದ್ರಿ ಅಂತಂದ.
ಅದೊಂದು ಅದೊಂದು ಬೀಳ್ಸಕ್ಕೆ
ಅದು ಗಡಿಬಿಡಿಯಲಾಗೋಯ್ತು ಅಂತಂದ. eegidenta saale ಆಗ್ಯವ ಕುರಿದೊಡ್ಡಿ ಪಡಸಾಲೆ.
ಎಂತ ಶಾಲೆ.
eegidenta saale ಆಗ್ಯವ ಕುರಿದೊಡ್ಡಿ ಪಡಸಾಲೆ, ಕುರಿದೊಡ್ಡಿ ಪಡಸಾಲೆ, ಕುರಿದೊಡ್ಡಿ ಪಡಸಾಲೆ.